ಈ ಮದ್ವೆ ಮೇಲೆ ನನಗೆ ನಂಬಿಕೆನೇ ಇಲ್ಲ
ಅಂದ್ಲು. ಇದನ್ನ ಕೇಳಿಸ್ಕೊಂಡ ಅಕ್ಷತ್ ಮತ್ತು ಸೂರ್ಯಪ್ರಕಾಶ್ ಒಂದು ಕ್ಷಣ ಶಾಕ್ ಆದ್ರು. ಅಷ್ಟೊಂದು ಅಮಾಯಕಿಯಾಗಿದ್ದ ಐರಾಳಿಗೆ ಇಷ್ಟೊಂದು ಧೈರ್ಯ ಎಲ್ಲಿಂದ ಬಂತು ಅನ್ನೋದು ಅಕ್ಷತ್ಗೆ ಗೊತ್ತೇ ಆಗ್ಲಿಲ್ಲ. ಆದ್ರೂ ನನಗೆದುರುತ್ರ ಕೊಡಕ್ಕೆ ಎಷ್ಟ್ ಕೊಬ್ಬೆ ಉಳಿಗೆ ಅಂತ ಅನ್ಕೊಂಡ್ ಸೆಟ್ಟಿಂದ ಹತ್ರ ಬರ್ಬೇಕು ಅನ್ನುವಾಗ ಸೂರ್ಯಪ್ರಕಾಶ್ ಅವರು,
Aira ಆರೋಗ್ಯ ಈಗ ಅಷ್ಟೇನ್ ಸರಿ ಇಲ್ಲ. ನೀವು ಅವಳ ಮಾತನ್ನ ಸೀರಿಯಸ್ ಆಗಿ ತಗೋಬೇಡಿ. ಒಂದ್ ವೇಳೆ ಹುಟ್ಟ ಮಗುವಿಂದ ನಿಮ್ಗೆ ತೊಂದರೆ ಆಗತ್ತೆ ಅಂದ್ರೆ ಆ- ಆ ಮಗುನ ಹುಟ್ಟಿದ ಕೂಡ್ಲೆ Aira ನಾನು ಆ ಮಗುನ ಶಾಶ್ವತವಾಗಿ ದೂರ ಮಾಡ್ತೀನಿ. ನಿಜ ಅಳಿ ಅಂದ್ರೆ ನನ್ನ ಮಾತು ನಂಬಿ.
ಸ್ವಂತ ತಂದೆಯ ಬಾಯಿಂದ ಇಂಥದ್ದೊಂದು ಮಾತ್ನ ಕೇಳ್ತಾ ಇದ್ದ ಹಾಗೆ ಐರಾಗ್ ಶಾಕ್ ಆಗಿತ್ತು. ಅವಳ ತಂದೆ ಇಷ್ಟೊಂದು ಕಟುಕ ಅಂತ ಅನ್ಕೊಂಡಿರ್ಲಿಲ್ಲ. ಅವಳಿಗ್ ಒಂದು ಕ್ಷಣ ಉಸಿರು ನಿಂತೋಗೋ ಥರ ಆಯ್ತು. ಸರಿಯಾಗ ಅದೇ ಸಮಯಕ್ಕೆ ಐರಾಳಿಗೆ ಹೆರಿಗೆ ನೋವು ಶುರುವಾಗಿತ್ತು. ಆ ನೋವು ತಡೆಯೋದಕ್ಕಾಗ್ದೇ ಅವಳು ಕೆಳಗ್ ಬೀಳ್ತಾ ಇರುವಾಗ ಅಪ್ಪ ಸೂರ್ಯಪ್ರಕಾಶ್ ಅವಳನ್ನ ಹಿಡ್ಕೊಂಡ. ಅರ್ಜೆಂಟಲ್ಲಿ ಅಪ್ಪ ಆಂಬ್ಯುಲೆನ್ಸ್ ಕಾಲ್ ಮಾಡಿದ್ದ. ಇದೆಲ್ಲವನ್ನ ನೋಡ್ತಾ ಇದ್ದ ಅಕ್ಷತ್ ತನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅಂದ್ಕೊಂಡು ಕನಿಕರ ಇಲ್ದೆ ಅಲ್ಲಿಂದ ಹೊರಟು ಹೋಗ್ತಾನೆ. ಕತ್ಲಾಗ್ತಾ ಇದ್ದ ಹಾಗೆ ಐರಾಳಿಗೆ ನಿಧಾನವಾಗಿ ಪ್ರಜ್ಞೆ ಬರೋದಕ್ಕೆ ಶುರುವಾಗಿತ್ತು. ಮಗು ಕೂಗ್ತಾ ಇರೋ ಶಬ್ದ ಕಿವಿಗ್ ಬಿದ್ದಿದ್ದೇ ತಡ ಅವಳ ಕಣ್ಣು ನಿಧಾನವಾಗಿ ಓಪನ್ ಆಗಿತ್ತು.
ನಿಮ್ಗೆ ಅವಳಿ ಚೌಳಿ ಮಕ್ಳು ಮೇಡಮ್, ಒಂದು ಸ್ವೀಟ್ ಲಿಟಲ್ ಗರ್ಲ್, ಇನ್ನೊಂದು ಕ್ಯೂಟ್ ಬಾಯ್.
ದಂತದ ಗೊಂಬೆ ತರ ಇರೋ ಎರಡು ಮುದ್ದಾದ ಮಕ್ಕಳಿಗೆ Aira ಜನ್ಮ ಕೊಟ್ಟಿದ್ಲು. ಒಂದು ಗಂಡು, ಇನ್ನೊಂದು ಹೆಣ್ಣು. ಆ ಮಕ್ಕಳನ್ನ ನೋಡ್ತಾ ಇದ್ದಂತೆ Aira ತನ್ನೆಲ್ಲ ನೋವನ್ನ ಮರ್ತೋಗಿದ್ಲು. Aira ತನ್ನ ಮಕ್ಕಳನ್ನ ಮುದ್ ಮಾಡ್ತಾ ಹಾಗೆ ಮಲ್ಗಿದ್ಲು. ರಾತ್ರಿ ಆಗ್ತಾ ಇದ್ದಂಗೆ ಬಂದ ಒಬ್ಬ ಮುಸುಕುದಾರಿ ವ್ಯಕ್ತಿ ಅಲ್ಲಿಗ್ ಬಂದು ಮಕ್ಕಳನ್ನ ಕಿಡ್ನಾಪ್ ಮಾಡೋದಕ್ಕೆ ನೋಡ್ತಾನೆ.
ಹೇ, ಯಾರು ನೀನು? ನಿಲ್ಲು, ಬೇಡ, ನನ್ ಮಗು.
ಆ ಸಮಯದಲ್ಲಿ Aira ತುಂಬಾನೇ ಸುಸ್ತಲ್ಲಿದ್ದಿದ್ರಿಂದ ಅವಳು ಎಷ್ಟೇ ಪ್ರಯತ್ನ ಮಾಡಿದ್ರೂ ಆ ವ್ಯಕ್ತಿಯನ್ನ ತಡೆಯೋದಕ್ಕಾಗ್ಲಿಲ್ಲ. Aira ತನ್ನ ಮಗಳನ್ನ ಮಾತ್ರ ಕಾಪಾಡ್ಕೊಳ್ಳೋದಕ್ಕೆ ಸಾಧ್ಯ ಆಯ್ತು. ಆದ್ರೆ ಮುಸುಕುದಾರಿ ವ್ಯಕ್ತಿ Aira ಮಗನನ್ನ ಕಿಡ್ನಾಪ್ ಮಾಡುವಲ್ಲಿ ಸಕ್ಸಸ್ ಆಗಿದ್ದ. ಇಲ್ಲಿದ್ರೆ ಮಗಳಿಗೂ ಮುಂದೊಂದಿನ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಭಯ ಐರಾಳ ಟೆನ್ಷನ್ ಅನ್ನ ಹೆಚ್ಚಿಸಿತ್ತು. ಹಾಗಿದ್ರೆ ಯಾರ ಮುಸುಕುದಾರಿ ವ್ಯಕ್ತಿ? ಅವನ್ ಯಾಕೆ ಐರಾಳ ಮಗುವನ್ನ ಮಾತ್ರ ಕಿಡ್ನಾಪ್ ಮಾಡಿದ್ದ? Aira ಮತ್ತು ಅವಳ ಮಗಳಿಗೆ ಮುಂದೆ ಏನಾದ್ರೂ ಅಪಾಯ ಕಾದಿದ್ಯಾ? ಐರಾಳ ಜೀವನದಲ್ಲಿ ಈ ತರ ಆಟ ಆಡ್ತಿರೋ ಆ ಅಜ್ಞಾತ ವ್ಯಕ್ತಿ ಯಾರು? ಎಲ್ಲ ಗೊಂದಲಗಳ ನಡುವೆ Aira ಅಲ್ಲಿಂದ ಸೀದಾ ಅತ್ತೆ ಇರುವಲ್ಲಿಗೆ ಹೊರಟೋಗ್ತಾಳೆ. ನಿಧಾನವಾಗಿ ಐರಾಳ ಜೀವನದಲ್ಲಿ ಸಂತೋಷ ಅನ್ನೋದು ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗಿತ್ತು. ಅವಳು ತನ್ನ ಮಗಳ ಜೊತೆ ಹೊಸ ಜೀವನವನ್ನ ನಡೆಸ್ತಾ ಇದ್ಲು. ನೋಡ್ ನೋಡ್ತಾ ಇದ್ದಂಗೆ ಆರು ವರ್ಷ ಕಳ್ದೋಗಿತ್ತು. ಈ ಆರು ವರ್ಷದಲ್ಲಿ ತುಂಬಾನೇ ಚೇಂಜಸ್ಗಳಾಗಿದ್ವು. Aira ಒಬೆಸಿಟಿ ಪ್ರಾಬ್ಲಮ್ ಇಂದ ಹೊರಕ್ ಬಂದು ನಾಜುಕಾಗಿ ಸೂಪರ್ ಆಗಿ ರೆಡಿಯಾಗಿದ್ಲು. ಈಗ ಅವಳನ್ನ ಗುರ್ತಿಡಿಯೋದು ಯಾರಿಗಾದ್ರೂ ಕಷ್ಟಾನೇ. ಅಷ್ಟ್ ಮಾತ್ರ ಅಲ್ಲ, ಈ ಆರು ವರ್ಷದಲ್ಲಿ Aira ಒಬ್ಳು ಫೇಮಸ್ ನ್ಯೂರೋ ಸರ್ಜನ್ ಆಗಿ ಡಾಕ್ಟರ್ ಸಂಯುಕ್ತ ಶರ್ಮಾ ಆಗಿ ಬದಲಾಗಿದ್ಲು. ಎಲ್ಲ ಪ್ರಶ್ನೆಗಳಿಗೆ ಉತ್ತರ ತಿಳ್ಕೊಡೋದಕ್ಕೆ ಕೂಡ್ಲೆ pocket fm ಡೌನ್ಲೋಡ್ ಮಾಡಿ ಹಾಗೂ ಕೇಳಿ ಸೂಪರ್ ಹಿಟ್ ಸ್ಟೋರಿ Aira.